ನಮಸ್ಕಾರ, AVANI Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾವು ಈ ರೀತಿ ಕುಚ್ಚನ್ನು ಕಟ್ಸ್ಕೊಂಡಿರ್ತೀವಿ, ಆದರೆ ಒಂದು ಸರಿ wash ಆದಮೇಲೆ ಇಲ್ಲ ಅಂದರೆ ಒಂದು ಎರಡು ಮೂರು ಸರಿ ಉಟ್ಟು ಆದಮೇಲೆ ಆ ಕುಚ್ಚುಗಳೆಲ್ಲ ಈ ರೀತಿಯಾಗಿ ಆಗಿಬಿಡುತ್ತೆ. ಈ ರೀತಿ ಆದಾಗ ಹೇಗೆ ಸರಿ ಮಾಡಬೇಕು ಅನ್ನೋದನ್ನು ನಾನಿವತ್ತು ಹೇಳ್ತಾ ಇದ್ದೀನಿ, ಕೇಳಿ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಹಾಗೆ ನಮ್ಮ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡಿ ಬಿಡೋಣ ಬನ್ನಿ. ಫ್ರೆಂಡ್ಸ್, ಫಸ್ಟು ನಾವು ಹಾಕ್ಕೊಂಡಿರೋ ಕುಚ್ಚನ್ನು ಫಸ್ಟು ಸರಿ ಮಾಡ್ಕೊಬೇಕು. ನೋಡಿ, ನಾನು ಹೇಗೆ ಹಿಡ್ಕೊತಾ ಇದ್ದೀನಿ ಅಂತ ಹಾಗೆ ಹಿಡ್ಕೊಂಡು ಸರಿ ಮಾಡ್ಕೊಬೇಕು. ಒಂದು ಸರಿ ನಾವು ಅಷ್ಟು ಸೀರೆಯನ್ನು ಚೆಂದ ಮಾಡಿ ಟೇಬಲ್ ಮೇಲೆ ಹಾಸ್ಕೊಂಡು ನೀಟಾಗಿ ಫಸ್ಟು ಅದನ್ನೆಲ್ಲ ಎಳೆದು ಅಂದರೆ ಮುಂದ್ಗಡೆ ಬರೋ ರೀತಿಯಲ್ಲಿ ಇಟ್ಕೊಂಡು ಸರಿಯಾಗಿ ಮಾಡ್ಕೋಬೇಕು. ಆಮೇಲೆ iron box normal heat silk ಇದನ್ನು ಇಟ್ಕೊಂಡು ನಿಧಾನಕ್ಕೆ ಐರನ್ ಮಾಡಬೇಕು. ನೋಡಿ, ಇಲ್ಲಿ ತೋರಿಸ್ತಾ ಇರೋದು ನಾನು ಒಂದು ಸರಿ ಸುಮ್ಮನೆ ಟ್ರೈ ಮಾಡಲಿಕ್ಕೆ ಅಂತ ಅಂದ್ಕೊಂಡು ಐರನ್ ಮಾಡಿರೋದು. ಈ ರೀತಿ kuchu ಇದ್ದವಾಗ ನಾವು ಐರನ್ ಮಾಡ್ಕೊಬೋದು. ಬೀಡ್ಸ್ ಇದ್ದಾಗ ಹೇಗೆ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀರಾ? ಹಾಗೇನಾದ್ರು ಇದ್ದರೆ ಇದರ ಮೇಲೆ ಈ saree ಕುಚ್ಚಿರುತ್ತಲ್ಲ, ಫಸ್ಟು ನಾನು ತೋರಿಸಿದ್ನಲ್ಲ ಅದೇ ರೀತಿಯಾಗಿ ಫಸ್ಟು ಎಲ್ಲದನ್ನೂ ಕೂಡ ಸರಿ ಮಾಡ್ಕೊಳ್ಳಿ. ಆಮೇಲೆ ಅದರ ಮೇಲೆ ಒಂದು ಪೇಪರನ್ನು ಹಾಸ್ಕೋಬೇಕು ಅಥವಾ ತೆಳು ಬೇರೆ ಬಟ್ಟೆಯನ್ನು ಹಾಸ್ಕೊಂಡು ನಿಧಾನ ಐರನ್ ಬಾಕ್ಸನ್ನು ಕುಚ್ಚಿನ ಮೇಲ್ಗಡೆ ನಾವು ಐರನ್ ಮಾಡಿದ್ರೆ ನಮಗೆ ಅದು ಸರಿಯಾಗುತ್ತೆ. ಒಮ್ಮೆ ಟ್ರೈ ಮಾಡಿ. ಈಗ ನಾನು ಮಾಡಿದಾಗ ಚೆನ್ನಾಗೇ ಬಂತು. ಇದು 10 ವರ್ಷದ ಹಿಂದೆ ಹಾಕ್ಸಿರುವಂಥ ಸೀರೆ ಇದು. ನಿಮಗೆ ಈ ಟಿಪ್ಸ್ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನೆಕ್ಸ್ಟ್ ಅಪ್ಡೇಟಲ್ಲಿ ಹೊಸ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕೂಡ thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.